ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಆ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ದೂರ ಆಗಲಿ, ನಿಮ್ಮ ಪ್ರೀತಿ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಪ್ರೀತಿಯನ್ನು ಮರಳಿ ಪಡೆಯಲಿಕ್ಕೆ ನೀವು ಈ ಒಂದು ಕೆಲಸವನ್ನು ಮಾಡಿ. ಹೌದು, ಖಂಡಿತವಾಗಿಯೂ ನಿಮ್ಮ ಪ್ರೀತಿ ನಿಮಗೆ ಮರಳಿ ಸಿಗುತ್ತೆ. ಅದು ನೀವು ಇಷ್ಟಪಡುವಂತಹ ವ್ಯಕ್ತಿಯ ಪ್ರೀತಿ, ನಿಮ್ಮ ಹುಡುಗನ ಪ್ರೀತಿ ಇರ್ಬೋದು, ಹುಡುಗಿಯ ಪ್ರೀತಿ ಇರಬಹುದು, ಅಥವಾ ನೀವು ಯಾರನ್ನಾದರೂ ಇಷ್ಟಪಡ್ತಾ ಇರಬಹುದು ಅವರ ಪ್ರೀತಿ ಇರ್ಬೋದು, ಅಥವಾ ಹಸ್ಬೆಂಡ್ ವೈಫ್ ಮಿಡ್ಲಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿಲ್ಲ, ಹಸ್ಬೆಂಡ್ ಪ್ರೀತಿ ಮಾಡ್ತಾ ಇಲ್ಲ, ವೈಫ್ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಪ್ರೀತಿ ಮಾಡ್ತಾ ಇಲ್ಲ, ಸೊ ಮಕ್ಕಳ ಪ್ರೀತಿಯಾಗಿರಬಹುದು. ಪ್ರೀತಿ ಅನ್ನೋದು ಒಂದೇ, ಆದರೆ ಅದರ ಹೆಸರು ಮಾತ್ರ ಬೇರೆ ಬೇರೆ. ಹಾಗಾಗಿ ಈ ಒಂದು ಕೆಲಸವನ್ನು ಮಾಡಿದರೆ ನೀವು ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಸಿಗುತ್ತೆ. ಕೆಲವೊಂದು ಸಲ ಹುಡುಗ ಹುಡುಗಿಯ ಮಧ್ಯೆ, ಲವರ್ಸ್ ಮಧ್ಯೆ ತುಂಬ ಸಮಸ್ಯೆಗಳುಂಟಾಗುತ್ತೆ, ಅಡೆತಡೆಗಳು ಇರುತ್ತೆ. ಒಬ್ಬರು ಫಸ್ಟಿಗೆ ಚೆನ್ನಾಗಿ ಇಬ್ಬರು ಕೂಡ ಪ್ರೀತಿ ಮಾಡ್ತಾ ಇರ್ತಾರೆ, ಬಟ್ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿರುತ್ತೆ ರಿಲೇಷನ್ಶಿಪ್, ಒಬ್ಬರನ್ನೊಬ್ಬರು ಬಿಟ್ಟಿರಲ್ಲ. ಬಟ್ ಬರ್ಬರ್ತಾ ಈ ಪ್ರೀತಿಯಲ್ಲಿ ಏನೋ ಒಂದು ಅಟ್ಯಾಚ್ಮೆಂಟ್ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ, ಸ್ವಲ್ಪ ಅವಾಯ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆನಂತರ ಒಬ್ಬರ ಮಾತನ್ನೊಬ್ಬರು ಕೇಳಲಿಕ್ಕೆ ಅವರಿಗೆ ಆಗಲ್ಲ, ಅವಾಯ್ಡ್ ಮಾಡ್ತಾರೆ. ಹಾಗೆಯೇ ನಾನು ಹೇಳಿದ್ದೆ ಆಗಬೇಕು ಅಂತ ಇರ್ತಾರೆ. ಈಗೋ ಅನ್ನೋದು, ಅಹಂಭಾವ ಅನ್ನೋದು ಇಬ್ಬರ ಮಧ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಸಲ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ಸ್ ಬರುತ್ತೆ, ಬೇರೆ ಹುಡುಗ ಹುಡುಗಿ, ಸೊ ಯಾರಾದರೂ ಎಂಟ್ರಿ ಆಗಬಹುದು, ಇವರಿಗೆ ನಿಮ್ಮಲ್ಲಿರುವಂಥ ಪ್ರೀತಿ ಕಡಿಮೆ ಆಗ್ಬೋದು. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಇದೊಂದು ಚಮತ್ಕಾರದ ಥರ ವರ್ಕ್ ಆಗುತ್ತೆ, ವರ್ಕ್ ಮಾಡುತ್ತೆ. ಇದರಿಂದ ತುಂಬ ಮಂದಿ ಲವರ್ಸ್ಗಳ ಮಿಡ್ಲಲ್ಲಿರುವಂತಹ ಸಮಸ್ಯೆಗಳು ಪರಿಹಾರ ಆಗಿದೆ. ಹಾಗೆಯೇ ಫ್ಯಾಮಿಲಿಯಲ್ಲಿ ಕೂಡ, ಅಂದರೆ ಹಸ್ಬೆಂಡ್ ವೈಫ್ ಮಿಡ್ಲಲ್ಲಿರುವಂತಹ ಸಮಸ್ಯೆಗಳು ಕೂಡ ಕ್ಲಿಯರ್ ಆಗಿ ಅವರೀಗ ತುಂಬ ಖುಷಿಯಾಗಿದ್ದಾರೆ. ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮ್ಯಾರೇಜ್ ಆಗಬೇಕು, ಅವರು ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮನೆಯಲ್ಲಿ ಒಪ್ತಾ ಇಲ್ಲ, ಸೊ ಅವರು ನಾವು ಹೇಳಿದ ಮಾತು ಕೇಳ್ತಾ ಇಲ್ಲ, ನಮ್ಮ ಹುಡುಗ ನಾನು ಹೇಳಿದ ಮಾತು ಕೇಳ್ತಾ ಇಲ್ಲ, ನಮ್ಮ ಹುಡುಗಿ ನಾನು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂದರೆ ನೀವು ಈ ಒಂದು ಕೆಲಸ ಖಂಡಿತವಾಗಿ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ನಿಮ್ಮ ಪ್ರೀತಿ ಹೆಂಗೆ ಚೇಂಜ್ ಆಗುತ್ತೆ, ನೀವು ಹೆಂಗೆ ನಿಮ್ಮ ಪ್ರೀತಿ ಇರಬೇಕು ಅಂತ ಬಯಸ್ತೀರಿ, ನಿಮ್ಮ ಹುಡುಗ ಯಾವ ಥರ ಇರಬೇಕು, ನಿಮ್ಮ ಹುಡುಗಿ ಯಾವ ಥರ ಇರಬೇಕು ಅಂತ ನೀವು ಬಯಸ್ತೀರಿ. ಸೊ ಅದೇ ಥರ ಅವರು ಚೇಂಜ್ ಆಗ್ತಾರೆ. ಇದು ತುಂಬ ಮಿರಾಕಲ್ ಥರ ವರ್ಕ್ ಮಾಡುತ್ತೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೌದು, ನಾನಿವತ್ತು ನಿಮಗೆ ಏನು ಹೇಳ್ತಾ ಇದ್ದೇನೆ ಅಂದರೆ ಕ್ರಿಸ್ಟಲ್ ಬಗ್ಗೆ ಹೇಳ್ತಾ ಇದ್ದೇನೆ. ಈ ಒಂದು ಕ್ರಿಸ್ಟಲ್ ಬ್ಲಾಸ್ಟ್ ಲೈಟನ್ನು ನೀವು ನಿಮ್ಮ ಕೈಗೆ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಪ್ರೀತಿಯನ್ನು ಅಟ್ರಾಕ್ಷನ್ ಮಾಡ್ಬೋದು, ಆಕರ್ಷಣೆ ಮಾಡ್ಬೋದು. ಸೊ ಇಲ್ಲಿ ನಿಮ್ಮ ಕ್ರಶ್ ಇರ್ಬೋದು, ನಿಮ್ಮ ಲವರ್ ಇರ್ಬೋದು. ಸೊ ಒಬ್ಬರ ಪ್ರೀತಿ ನಿಮಗೆ ಬೇಕು. ಪ್ರತಿ ದಿವಸ ಜಗಳ ಆಗ್ತಾ ಉಂಟು, ಅಥವಾ ಅವ್ರ ನಂಬರ್ ಬ್ಲಾಕ್ ಮಾಡಿದ್ದಾರೆ, ನಮ್ಮನ್ನು ನೋಡಿದರೆ ಆಗಲ್ಲ, ನಾವು ಹೀಗೆ ರೆಡಿಯಾಗಿ ಹೋದ್ರೂ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ, ಸೊ ನಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಮ್ಮ ಮಾತು ಕೇಳಲಿಕ್ಕೆ ಇಷ್ಟಪಡ್ತಾ ಇಲ್ಲ, ಮುಂಚೆ ಚೆನ್ನಾಗಿದ್ದರು ಬಟ್ ಇತ್ತೀಚೆಗೆ ಯಾಕೋ ಅವರು ನಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಸುಮ್ಮ ಸುಮ್ಮನೆ ಜಗಳ ಮಾಡ್ತಾರೆ. ಸೊ ಏನಂದರೆ ಕೆಲವೊಂದು ಸಲ ಇಲ್ಲಿ ಅವರು ಬೇಕಂತ ಜಗಳ ಮಾಡಲ್ಲ, ನೀವು ಕೂಡ ಬೇಕಂತ ಜಗಳ ಮಾಡಲಿಕ್ಕೆ ಹೋಗಲ್ಲ, ಬಟ್ ನಿಮ್ಮಿಬ್ಬರ ನಡುವಲ್ಲಿ ಇರುವಂತಹ ನೆಗೆಟಿವ್ ವೈಬ್ರೇಷನ್ ಉಂಟಲ್ಲ, ಸೊ ಅದು ಆಟೋಮೆಟಿಕ್ಕಾಗಿ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪವನ್ನು ತರುತ್ತೆ. ಹಂಗಾಗಿ ನಾನು ನಿಮಗೆ ಇವತ್ತು ಈ ಒಂದು ನೋಡಿ ಯಾವ ಕ್ರಿಸ್ಟಲ್ ಬ್ರಾಸ್ಲೈಟ್ ಧರಿಸಬೇಕು ಅಂದರೆ, ಕೆಲವೊಂದು ಸಲ ನಿಮಗೆ ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಸಹ ಗೊತ್ತಾಗಲ್ಲ. ಅಂದರೆ ನನಗೆ ಒಬ್ಬರು ಹೇಳಿದರು ಮೊನ್ನೆ, ಸೊ ಕಮೆಂಟ್ ಮಾಡಿದರು, ಏನಂದರೆ ಇದು ಮತ್ತೊಬ್ಬರು ನನಗೆ ಕೌನ್ಸ್ಲಿಂಗಲ್ಲಿ ಕೂಡ ಬರುವಾಗ ಹೇಳಿದರು. ಸೊ ಆವಾಗ ಅವರು ಹೇಳಿದರು, ಅಂದರೆ ಫಸ್ಟ್ ಚೆನ್ನಾಗಿದ್ವಿ ನಾವಿಬ್ಬರು, ಬಟ್ ಇವಾಗ ನನ್ನನ್ನು ಅವನು ಅವಾಯ್ಡ್ ಮಾಡ್ತಾ ಇದ್ದಾನೆ. ಸೊ ಇವಾಗ ಅವನಿಗೆ ನನ್ನನ್ನು ನೋಡಿದರೆ ಆಗಲ್ಲ, ಸೊ ಈ ರಿಲೇಷನ್ಶಿಪ್ ಮುಂದುವರಿಸ್ಬೇಕಾ ಬೇಡವಾ ಅಂತ ಗೊತ್ತಾಗ್ತಾ ಇಲ್ಲ, ಅವನು ಬೇರೆ ಊರಲ್ಲಿದ್ದಾನೆ, ಫಸ್ಟ್ ಚೆನ್ನಾಗಿತ್ತು ಇಬ್ಬರು ಒಟ್ಟಿಗಿರುವಾಗ, ಈಗ ಅವನು ವರ್ಕ್ ಪ್ಲೇಸ್ಗೆ ಅಂದರೆ ಚೇಂಜ್ ಆಗಿದೆ, ಬೇರೆ ಕಡೆ ಹೋಗಿದ್ದಾನೆ. ಸೊ ಕಾಲ್ ಮಾಡಿದರೆ ಮಾತನಾಡ್ತಾರೆ ಅಷ್ಟೇ, ಅವರಾಗಿ ಮಾತನಾಡಲ್ಲ ಅಥವಾ ಅವರಾಗಿ ಏನೇ ಒಂದು ವಿಷಯ ಕೇಳಲ್ಲ. ಮತ್ತು ಇನ್ನೊಬ್ಬರು ಹೇಳಿದರು, ಸೊ ನಮ್ಮ ಹುಡುಗಿ ನನ್ನನ್ನು ಮ್ಯಾರೇಜ್ ಆಗಲಿಕ್ಕೆ ಒಪ್ಪಿದ್ಲು, ಬಟ್ ಇವಾಗ ಏನೋ ಮನಸ್ಸು ಚೇಂಜ್ ಮಾಡ್ತಾ ಇದ್ದಾಳೆ, ಅಂದರೆ ನನಗೆ ಅವಳನ್ನು ಅಂದರೆ ಅವಳಿಗೆ ಮದುವೆ ಆಗದೆ ನನಗೆ ಮದುವೆ ಆಗಲಿಕ್ಕೂ ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಹೇಳ್ತಾ ಇದ್ದಾರೆ. ಸೊ ಇವಾಗ ಅಂದರೆ ಕೆಲವು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವರಿಗೆ ಕರೆಕ್ಟಾಗಿ ಡಿಸಿಷನ್ ತಗೊಳ್ಳಿಕ್ಕೆ ಬರಲ್ಲ, ಏನು ಮಾಡೋದು. ಇನ್ನು ಕೆಲವರದ್ದು ಸೊ ಒಂದು ಮ್ಯಾರೇಜ್ ಫಿಕ್ಸ್ ಆಗಿರುತ್ತೆ, ಸೊ ಲವ್ ಇರ್ಬೋದು, ಅರೇಂಜ್ ಇರ್ಬೋದು, ಬಟ್ ಅಲ್ಲಿ ಏನೋ ಒಂದು ಸಮಸ್ಯೆ ಆಗಿ ಸೊ ಇವ್ರು ತುಂಬ ಡಿಸಪಾಯಿಂಟ್ ಆಗಿರ್ತಾರೆ, ಸ್ಟ್ರೆಸ್ ಆಗಿರುತ್ತೆ, ಸೊ ಮೈಂಡ್ ಕ್ಲಿಯರ್ ಇರಲ್ಲ. ಸೊ ನನಗೆ ಪ್ರಪೋಸಲ್ ನೋಡ್ತಾ ಇದ್ದಾರೆ, ನಾನು ಮದುವೆ ಆಗಬೇಕಾ ಬೇಡವಾ? ಸೊ ಇದು ಕೂಡ ನಮ್ಮ ತಂಗಿಯವರೊಬ್ಬರು ಕೇಳಿದ ಪ್ರಶ್ನೆ. ಸೊ ನನಗೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಹುಡುಗನನ್ನು ಅಥವಾ ಹುಡುಗಿಯನ್ನು, ಏನು ಮಾಡಲಿ ನಾನು ಅಂದರೆ. ಇವಾಗ ಹುಡುಗರಿಗೆ ಕೂಡ ಸಮಸ್ಯೆ ಇರುತ್ತೆ, ಹಾಗೇನೆ ಹುಡುಗಿಯರಿಗೆ ಕೂಡ ಸಮಸ್ಯೆ ಇರುತ್ತೆ. ಕೆಲವೊಂದು ಸಲ ನಾವು ಅಂದ್ಕೊಳ್ತೇವೆ ಹುಡುಗಿಯರಿಗೆ ಮಾತ್ರ ಸಮಸ್ಯೆ ಇರುತ್ತೆ ಅಂತ, ಹಂಗೇನಿಲ್ಲ, ನಮ್ಮ ಹುಡುಗರಿಗೆ ಕೂಡ ಗಂಡು ಮಕ್ಕಳಿಗೆ ಕೂಡ ಸಮಸ್ಯೆಗಳಿರುತ್ತೆ. ಸೊ ಇವಾಗ ನೀವು ಈ ಒಂದು ಕ್ರಿಸ್ಟಲ್ ಬ್ರಾಸ್ಲೈಟನ್ನು ಹಾಕೊಳ್ಳೋದ್ರಿಂದ ನಿಮಗೆ ಒಂದು ಎನರ್ಜಿ, ವೈಬ್ರೇಷನ್ಸ್, ಪವರ್ ಅನ್ನೋದು ಸಿಗುತ್ತೆ. ಸೊ ಅದು ನಿಮಗೇನೆ ಗೊತ್ತಾಗುತ್ತೆ ಆಟೋಮೆಟಿಕ್ಕಾಗಿ. ಸೊ ಆವಾಗ ನಿಮಗೆ ಒಂದು ಸರಿಯಾದ ನಿರ್ಧಾರವನ್ನು ತಗೊಳ್ಳಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ನಾನು ಇವತ್ತು ನಿಮಗೆ ರೋಸ್ ಕ್ವಾರ್ಟ್ಸ್ ಕ್ರಿಸ್ಟಲ್ ಬ್ರಾಸ್ಲೈಟ್ ಬಗ್ಗೆ ಹೇಳ್ತಾ ಇದ್ದೇನೆ. ಸೊ ಇದನ್ನು ನೀವು ಖಂಡಿತವಾಗಿಯೂ ವೇರ್ ಮಾಡಬೇಕು. ಯಾರೆಲ್ಲ ನೋಡಿ ಲವ್ ಮಾಡ್ತಾ ಇದ್ದೀರಾ, ಸೊ ರಿಲೇಷನ್ಶಿಪ್ ಚೆನ್ನಾಗಬೇಕು, ಮದುವೆ ಆದವರು ಕೂಡ ನಿಮ್ಮ ರಿಲೇಷನ್ಶಿಪ್ ಇನ್ನೂ ಕೂಡ ಗಟ್ಟಿಯಾಗುತ್ತೆ. ನಿಮ್ಮಿಬ್ಬರ ರಿಲೇಷನ್ಶಿಪ್ ಚೆನ್ನಾಗಿ ಉಂಟಾ, ಸ್ವಲ್ಪ ನಿಮ್ಮನ್ನು ಗಂಡ ಅಥವಾ ಹೆಂಡತಿ ಅವಾಯ್ಡ್ ಮಾಡ್ತಾ ಇದ್ದಾರಾ, ಸೊ ಈ ಒಂದು ಕ್ರಿಸ್ಟಲ್ ಬ್ರಾಸ್ಲೈಟನ್ನು ಧರಿಸಿ ನೋಡಿ. ಸೊ ಇದು ಪ್ರಮೋಷನ್ ವಿಡಿಯೋ ಅಂತೂ ಖಂಡಿತವಾಗಿಯೂ ಅಲ್ಲ, ಕ್ರಿಸ್ಟಲ್ ಬಗ್ಗೆ ಹೇಳಿ. ಸೊ ನಾನು ಅಡ್ವೈಸ್ ಮಾಡಿದ್ದೆ. ಸೊ ಅವರಿಗೆ ಒಳ್ಳೆಯದಾಗಿದೆ. ಸೊ ಇವತ್ತು ಕಾಲ್ ಬಂದಿತ್ತು ಅವರದ್ದು ಸಂಜೆ. ಸೊ ಆವಾಗ ನನಗೆ ನೆನಪಾಯಿತು, ಏನಕ್ಕೆ ನಮ್ಮ ವ್ಯೂವರ್ಸ್ ಜೊತೆ ಇದನ್ನು ಹೇಳಬಾರ್ದು, ಸೊ ಒಂದು ಒಳ್ಳೆಯದಾಗುತ್ತೆ ಅಂದರೆ ಸೊ ನಾವೊಂದು ಟ್ರೈ ಮಾಡ್ಬೋದಲ್ಲ. ಸೊ ಇದೇನು ಅಷ್ಟು ಕಾಸ್ಟ್ಲಿಯಾಗಿ ಬೀಳಲ್ಲ. ಸೊ ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ ನಿಮಗೆ. ಸೊ ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂಥದ್ದು. ಸೊ ನೀವು ಇಲ್ಲಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ನಾನು ಅಂದರೆ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ, ನಿಮಗೆ ಗೊತ್ತಾಗುತ್ತೆ, ಬರುತ್ತೆ ಕೆಳಗೆ. ಸೊ ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಖಂಡಿತವಾಗಿ ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಬಟ್ ನೋಡಿ ಒಂದು ಪ್ರೀತಿ ಸರಿಯಾಗುತ್ತೆ, ಒಂದು ಸಂಬಂಧ ಉಳಿಯುತ್ತೆ ಅಂದರೆ ನಾವು ಏನಕ್ಕೆ ಇದನ್ನು ಟ್ರೈ ಮಾಡಬಾರ್ದು. ಸೊ ಕ್ರಿಸ್ಟಲ್ಗೆ ತುಂಬ ಶಕ್ತಿ ಉಂಟು ಪ್ರತಿಯೊಂದು ಸಮಸ್ಯೆಗೂ. ನೋಡಿ ಕ್ರಿಸ್ಟಲಿಂದ ಉತ್ತರ ಸಿಗುತ್ತೆ. ನಾನು ಮುಂದಿನ ದಿವಸದಲ್ಲಿ ಹೇಳ್ತೇನೆ. ಕೆಲವು ಸಲ ನಮ್ಮ ಸಿಸ್ಟರ್ಸ್ ಹೇಳ್ತಾಯಿದ್ರು, ಸೊ ಏನಕ್ಕೆ ನೀನು ಅಷ್ಟು ಸ್ಟೋನ್ ಹಾಕ್ಕೊಳ್ತೀಯಾ ಏನಕ್ಕೆ? ಸೊ ಅಂದರೆ ಫಸ್ಟ್ ಫಸ್ಟ್ ನಮಗೂ ಎನರ್ಜಿಸ್ ಬೇಕಾಗಿ, ಅಂದರೆ ನಮಗೆ ಕೂಡ ಒಂದು ಶಕ್ತಿ ಬೇಕಾಗುತ್ತೆ, ಎನರ್ಜಿ ಬೇಕಾಗುತ್ತೆ, ವೈಬ್ರೇಷನ್ ಬೇಕಾಗುತ್ತೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ಅದು ನಮಗೆ ಅನುಭವಕ್ಕೆ ಬರುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ನಾವು ಇದನ್ನೆಲ್ಲ ಅಂದರೆ ನಮಗೂ ನೋಡಿ ಇಲ್ಲಿ ಕೆಲವೊಂದು ವಿಷಯಗಳಿರುತ್ತೆ, ಮುಂದಿನ ದಿವಸದಲ್ಲಿ ಹೇಳ್ತೀನಿ. ಖಂಡಿತವಾಗಿ ಈ ಒಂದು ರೋಸ್ ಕ್ವಾರ್ಟ್ಸ್ ಬ್ರಾಸ್ಲೆಟನ್ನು ಹಾಕ್ಕೊಳ್ಳಿ. ಮತ್ತು ಇದನ್ನು ಒಂದು ನೆನಪಿಟ್ಕೊಳ್ಳಿ, ಏನಂದರೆ ಇದನ್ನು ಗಂಡು ಮಕ್ಕಳಾಗ್ಬೋದು ಹೆಣ್ಮಕ್ಳಾಗ್ಬೋದು, ಮದುವೆ ಆದವರು ಮದುವೆ ಆಗದವರು ಎಡ ಕೈಗೆ ಮಾತ್ರ ಹಾಕ್ಕೊಳ್ಬೇಕಾಗುತ್ತೆ. ಸೊ ಎಡಕೈಗೆ ಹಾಕ್ತೀರಾ ಇದನ್ನು, ಆ ನಂತರ ನೀವು ಅದನ್ನು ತೆಗಿಬಾರ್ದು. ಸೊ ಕೆಲವೊಂದು ಸಲ ಎಲ್ಲಿಗಾದರೂ ನೀವು ಫಂಕ್ಷನ್ಗೆಲ್ಲ ಹೋಗ್ತೀರಾ, ಸೊ ನಿಮಗೆ ಬೇಡ ಇದು ಅನಿಸಿದರೆ ಆವಾಗ ರಿಮೂವ್ ಮಾಡ್ಬೋದು. ಬಟ್ ಇದನ್ನು ಹಾಕ್ಕೊಳ್ತೀರಲ್ಲ, ಮತ್ತೆ ಹಾಕ್ಕೊಳ್ಳಿ ಬಂದುಬಿಟ್ಟು, ಪರವಾಗಿಲ್ಲ. ಹಾಕ್ಕೊಂಡ ನಂತರ ಒಂದು ಡೈಲಿ ಒಂದು 9 ಸೆಕೆಂಡ್ ಆ ಕ್ರಿಸ್ಟಲನ್ನೇ ನೋಡಿಕೊಂಡು ನೀವು ಯಾರನ್ನು ಇಷ್ಟ ಮಾಡ್ತಾ ಇದ್ದೀರಾ, ಯಾರ್ದು ಕಾಲ್ ಬರಬೇಕು, ಯಾರ್ದು ಮೆಸೇಜ್ ಬರಬೇಕು. ಸೊ ಜಸ್ಟ್ ಆ ಕ್ರಿಸ್ಟಲನ್ನು ನೋಡಿಕೊಂಡು ಇಮ್ಯಾಜಿನೇಷನ್ ಮಾಡಿ, ಅವ್ರು ಕಾಲ್ ಮಾಡುವ ಥರ, ಅವ್ರು ನಿಮ್ಮನ್ನು ಮೀಟ್ ಆಗೋ ಥರ, ನೀವು ಬಯಸಿದ ಹುಡುಗನ ಜೊತೆ ನಿಮ್ಮ ಪೇರೆಂಟ್ಸ್ ಒಪ್ಪಿ ಮದುವೆ ಮಾಡುವ ಥರ, ನಿಮ್ಮ ಹುಡುಗಿ ನಿಮಗೆ ಮ್ಯಾರೇಜ್ ಆಗಲಿಕ್ಕೆ ಒಪ್ಪುವ ಥರ, ನಿಮ್ಮ ಹಸ್ಬೆಂಡ್ ನಿಮ್ಮ ಜೊತೆ ಚೆನ್ನಾಗಿರುವ ಥರ, ನಿಮ್ಮ ಹೆಂಡತಿ ನಿಮ್ಮ ಜೊತೆ ನಿಮ್ಮ ಫ್ಯಾಮಿಲಿಯಲ್ಲಿ ತುಂಬ ಚೆನ್ನಾಗಿರುವ ಥರ. ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡಿ 9 ಸೆಕೆಂಡ್, 9 ಸೆಕೆಂಡ್ ಇದನ್ನು ನೀವು ಮಾಡಬೇಕಾಗುತ್ತೆ. ಖಂಡಿತವಾಗಿ ಈ ಒಂದು ಕೆಲಸವನ್ನು ಮಾಡಿ ನೋಡಿ. 11 ದಿವಸ 21 ದಿವಸದಲ್ಲಿ ಚೇಂಜಸ್ ಆಟೋಮೆಟಿಕ್ 24 ಗಂಟೆಯಲ್ಲಿ ಎನರ್ಜಿ ಅನ್ನೋದು ನಿಮಗೆ ಬಂದು ಸೇರುತ್ತೆ. ಆದರೆ ಎಡಕೈಗೆ ಹಾಕಿ, ಗಂಡು ಮಕ್ಕಳಾಗ್ಬೋದು ಹೆಣ್ಮಕ್ಳಾಗ್ಬೋದು, ಎಡಕೈಗೆ ಹಾಕಿ ಈ ಬ್ರಾಸ್ಲೈಟನ್ನು ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ. ಸೊ ನಿಮಗೆ ಅಲ್ಲಿ ಪರ್ಚೇಸ್ ಮಾಡಿ ನೀವು ಖಂಡಿತವಾಗಿ ನೋಡಿ, ಒಂದು ಟ್ರೈ ಮಾಡಿ. ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ. ಸೊ ನಾನು ತುಂಬ ಇವಾಗ ನನಗೆ ಅದೇ ನಾನು ಹೇಳಿದೆಲ್ಲ, ಸಂಜೆ ಅವ್ರದ್ದು ಕಾಲ್ ಬಂತು. ಸೊ ನಂಗೆ ತುಂಬ ಖುಷಿ ಆಯ್ತು. ಸೊ ಏನಕ್ಕೆ ನಮ್ಮ ವ್ಯೂವರ್ಸ್ ಜೊತೆ ಶೇರ್ ಮಾಡ್ಕೊಳ್ಬಾರ್ದು? ಸೊ ಪ್ರೀತಿ ಅಂದ ತಕ್ಷಣ ದೂರ ಆಗೋದು ಹತ್ತಿರ ಆಗೋದು ಇದ್ದೇ ಇರುತ್ತೆ. ಬಟ್ ಈ ಪ್ರೀತಿ ಖುಷಿಯಾಗಿ ಇರಬೇಕು, ದುಃಖದಲ್ಲಿರಬಾರ್ದು.
ಯಾರಿಗೆಲ್ಲ ಮ್ಯಾರೇಜ್ ಆಗ್ತಾ ಇಲ್ಲ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮ್ಯಾರೇಜ್ ಆಗಲಿಕ್ಕೆ ಕೂಡ ಇದು ಕ್ರಿಸ್ಟಲ್ ಒಂದು ಅಂದರೆ ಒಂದು ಎನರ್ಜಿ ಅನ್ನೋದು, ವೈಬ್ರೇಷನ್ ಅನ್ನೋದು ಇದು ರಿಲೀಸ್ ಮಾಡುತ್ತೆ. ಸೊ ಹಾಗಾಗಿ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಇದರಿಂದ ಖಂಡಿತವಾಗಿ ಇದನ್ನೊಂದು ಬ್ರಾಸ್ಲೈಟನ್ನು, ರೋಸ್ ಕ್ವಾರ್ಟ್ಸ್ ಬ್ರಾಸ್ಲೈಟನ್ನು ಧರಿಸಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ರಿಸಲ್ಟ್ ಬಂದ ನಂತರ ನೀವು ನಮ್ಮ ಜೊತೆ ಶೇರ್ ಮಾಡಿ. ಹಾಗೆಯೇ thank you universe ಅಂತ ಹೇಳಿ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ. ಹಾಗೆಯೇ ನಿಮ್ಮ ಇಷ್ಟ ದೈವ ದೇವರ ಗುರುಗಳನ್ನು ಪ್ರಾರ್ಥನೆ ಮಾಡಿ ಬ್ರಾಸ್ಲೈಟನ್ನು ಹಾಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ತುಂಬ ನಿಮಗೆ ಏನು ಅಂದ್ಕೊಳ್ತೀರಾ ಕರೆಕ್ಟಾಗಿ ಡಿಸಿಷನ್ ತಗೊಳ್ಳಿಕ್ಕೆ ನಿಮಗೆ ಮೈಂಡಿಗೆ ಬರುತ್ತೆ ರಾಂಗ್ ಡಿಸಿಷನ್. ಖಂಡಿತವಾಗಿಯೂ ಇದನ್ನು ವೇರ್ ಮಾಡಿದ ನಂತರ ತಗೊಳ್ಳಲ್ಲ ನೀವು 100%. ಪ್ರೀತಿಯಲ್ಲಿ ತಾಳ್ಮೆ ಇರಬೇಕು. ತಾಳ್ಮೆ ಅನ್ನೋದು ನಿಮಗೆ ಆಟೋಮೆಟಿಕ್ಕಾಗಿ ಬರುತ್ತೆ. ಕೆಲವರಿಗೆ ತಾಳ್ಮೆ ಇರಲ್ಲ. ಸೊ ತಪ್ಪು ಮಾಡೋದು ಕೆಲವೊಂದು ಸಲ ಇಬ್ಬರು ತಪ್ಪು ಮಾಡ್ತೇವೆ, ಕೆಲವೊಂದು ಸಲ ಒಬ್ಬರು ತಪ್ಪು ಮಾಡ್ತೇವೆ ಅಂತ ಹೇಳಲಿಕ್ಕೆ ಆಗಲ್ಲ. ಸೊ ತಪ್ಪು ನಡೆದಿರುತ್ತೆ ಕೆಲವೊಂದು ಸಲ ರಿಲೇಷನ್ಶಿಪ್ಪಲ್ಲಿ. ಬಟ್ ಅದು ನಮಗೆ ರಿಲೇಷನ್ಶಿಪ್ ಬೇಕು, ಚೆನ್ನಾಗಿರಬೇಕು ಅಂದರೆ ನಾವು ಅದನ್ನೆಲ್ಲ ಸ್ವಲ್ಪ ಕೂಲಾಗಿ ತಗೊಂಡೋಗ್ಬೇಕು. ಸೊ ತಾಳ್ಮೆ ಅನ್ನೋದು ಈ ರೋಸ್ ಕ್ವಾರ್ಟ್ಸ್ ನಿಮಗೆ ಕಲಿಸುತ್ತೆ. ಹಾಗೆಯೇ ನಿಮ್ಮ ರಿಲೇಷನ್ಶಿಪ್, ನಿಮ್ಮ ಪ್ರೀತಿಯನ್ನು ನಿಮಗೆ ಮರಳಿ ಕೊಡುತ್ತೆ. ಏನೇ ಒಂದು ಸಮಸ್ಯೆ ಇರ್ಬೋದು ನಿಮ್ಮ ಲೈಫಲ್ಲಿ, ನೀವು ನನ್ನ ಜೊತೆ ಶೇರ್ ಮಾಡಿ. ನಿಮ್ಮ ಪ್ರೀತಿ ನಿಮಗೆ ಸಿಗಲಿ, ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ನಿಮ್ಮ ರಿಲೇಷನ್ಶಿಪ್ ಹಸ್ಬೆಂಡ್ ವೈಫ್ ಮಿಡ್ಲಲ್ಲಿರುವಂತಹ ಸಮಸ್ಯೆಗಳು ದೂರ ಆಗಲಿ. ಸೊ ಕೆಲವರು ಮನೆ ಬಿಟ್ಟು ಹೋದವರು, ಸೊ ಅವರೊಂದು ಮನೆಗೆ ರಿಟರ್ನ್ ಬಂದ ಥರ ಎಲ್ಲ ಕಲ್ಪನೆಯನ್ನು ಮಾಡ್ಕೊಳ್ಳಿ. ಅದನ್ನು 9 ಸೆಕೆಂಡ್ ನೋಡಲಿಕ್ಕೆ ಹೇಳಿದ್ದೇನಲ್ಲ, ಯಾವುದೇ ಸಂಜೆ ಮಾಡಿ, ನೈಟ್ ಮಲಗುವಾಗ ತುಂಬ ಅಂದರೆ ತುಂಬ ಒಳ್ಳೆಯ ಎನರ್ಜೀಸು ಕಾಸ್ಮಿಕ್ ನೋಡಿ. ಒಂದು ನಾವು ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಬೇಗ ಮುಂಜಾನೆ ಮಾಡಬೇಕಾಗುತ್ತೆ ಬ್ರಹ್ಮ ಮುಹೂರ್ತದಲ್ಲಿ, ಇಲ್ಲಾಂದರೆ ನೈಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನೀವು ನೈಟ್ ಮಲಗೋಕ್ಕಿಂತ ಮುಂಚೆ ಮಾಡಿ. ಸೊ ಕಾಸ್ಮಿಕ್ ಎನರ್ಜಿ ಜಾಸ್ತಿ ಇರುತ್ತೆ ಆ ಟೈಮ್ನಲ್ಲಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.